ನಮಗೆ Stress ಆಗ್ತಿದೆ ಅಂದರೆ ನಾವು ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು. ಜೊತೆಗೆ ನಾವು ಈ ಥರ ರೋಸ್ಮೇರಿ ಗಿಡವನ್ನು ಮನೆಯಲ್ಲಿ ಇಟ್ಕೊಂಡು ಅದರದ್ದು ಎಲೆಗಳನ್ನು, ಚಿಗುರೆಲೆಗಳನ್ನು ಕಟ್ ಮಾಡಿ, ಒಂದು ನಾಲ್ಕೈದು ಚಿಗುರೆಲೆಗಳನ್ನು ಈ ಥರ ಕಟ್ ಮಾಡಿಕೊಂಡು ಕಷಾಯ ಮಾಡಿ ಕುಡಿಯೋದ್ರಿಂದ ನಮಗೆ ಸ್ಟ್ರೆಸ್ಸು, ಎಂಗ್ಸೈಟಿ, ಟೆನ್ಷನ್ನು ಅಥವಾ ನಿದ್ದೆ ಬರ್ತಿಲ್ಲ, ಮೈಗ್ರೇನ್ ಇದೆ, ಡೈಜೆಷನ್ ಇಶ್ಯೂ ಇದೆ, ಇದೆಲ್ಲ ಪ್ರಾಬ್ಲಮ್ ಇದ್ದರೆ ಇದರ ಕಷಾಯ ಮಾಡಿ ಕುಡಿಯೋದ್ರಿಂದ ನಮಗೆ ಅದು ಸಾಲ್ವ್ ಆಗುತ್ತೆ. ಇಲ್ಲ ನಿಮಗೆ ಮೈಲ್ಡ್ ಆಗಿ ತಲೆನೋವಿದೆ, ಮೈಗ್ರೇನ್ ಟೈಪ್ ಇದೆ ಅಂದರೆ ಒಂದೆರಡು ಎಲೆಗಳನ್ನು ಈ ಥರ ಕ್ರಷ್ ಮಾಡಿ ನಾವು ಮೂಗಿನ ಹತ್ರ ಇಟ್ಕೊಂಡು ಅದರದ್ದು ಸ್ಮೆಲ್ಲನ್ನು ಇನ್ಹೇಲ್ ಮಾಡಿದ್ರು ನಮಗೆ ಇನ್ಸ್ಟಂಟ್ ಆಗಿ ಮೈಗ್ರೇನ್ ಅಥವಾ ತಲೆನೋವು ಏನು ಬಂದಿದೆಯೋ ಅದು ಸರಿ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. ಮೇನ್ ಆಗಿ ನಮಗೆ ಸ್ಟ್ರೆಸ್ಸು, ಎಂಗ್ಸೈಟಿ ಇದ್ದರೆ ಅದನ್ನು ನಾವು ಕಡಿಮೆ ಮಾಡ್ಕೊಳ್ಳೋಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ನಾವು ಯೋಗ, ಧ್ಯಾನ, ಮೆಡಿಟೇಷನ್ ಇದ್ರ ಜೊತೆಗೆ ನಾವು ಇದ್ರದ್ದು ಟೀ ಅಥವಾ ಕಷಾಯ ಯಾವ್ದಾದ್ರು ಬೇಕಿದ್ರೂ ಮಾಡ್ಕೊಬೋದು. ಮಾಡಿ ಕುಡಿದ್ರೆ ನಮಗೆ ಅದು ತುಂಬಾನೇ ಹೆಲ್ಪ್ ಆಗತ್ತೆ. ಇನ್ನು ಸ್ಟ್ರೆಸ್ಸಿಂದ ನಿದ್ದೆ ಬರ್ತಿಲ್ಲ, ಎಂಗ್ಸೈಟಿಯಿಂದ ನಿದ್ದೆ ಬರ್ತಿಲ್ಲ ಅಂದರೆ ನಾವು ಇದ್ರ ಕಷಾಯ ಮಾಡಿ ಕುಡಿಯೋದ್ರಿಂದ ನಿದ್ದೆಯನ್ನು ನಾವು ಚೆನ್ನಾಗಿ ಮಾಡ್ಬೋದು. ಜೊತೆಗೆ ನಾವು ಇದರ ವಾಟರನ್ನು ರೆಡಿ ಮಾಡಿಕೊಂಡು ಹೇರ್ಗೆ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಹೇರ್ ಗ್ರೋತ್ ಚೆನ್ನಾಗಾಗತ್ತೆ, ಹೇರ್ ಫಾಲನ್ನು ನಾವು ಕಂಟ್ರೋಲ್ ಮಾಡ್ಕೊಬೋದು. ಸೊ ಟ್ರೈ ಮಾಡಿ. Thank you for watching.